ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ನಮ್ಮ ಬೃಂಗಿಮಠ ಸರ್ ಹಿರಿಯ ವಕೀಲರು, ಬಿಜಾಪುರ ಹಾಗೂ ಗುಲ್ಬರ್ಗ ಹಾಗೂ ಮತ್ತು ಬೆಂಗಳೂರು ಹೈಕೋರ್ಟ್ ಮತ್ತು ಜಿಲ್ಲಾ ನ್ಯಾಯಾಲಯಗಳಲ್ಲಿ ಹಿರಿಯ ವಕೀಲರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ಇತ್ತೀಚೆಗೆ ಬೃಂಗಿಮಠ ಸರ್ ಮತ್ತು ಬೃಂಗಿಮಠ ಸರ್ ಫ್ಯಾಮ್ಲಿ ಎಲ್ಲರೂ ಕಾಶ್ಮೀರಕ್ಕೆ ಪಹಲ್ಗಾಮ್ ನಗರಕ್ಕೆ ಹೋಗಿದ್ದರು. ಆ ಹೋದ ಸಮಯದಲ್ಲಿ ಹೋದ ಸಮಯದಲ್ಲಿ ಆ ಪ್ಲೇಸಿಗೆ ಆ ನಡೆದ ಘಟನೆಗೂ ಮತ್ತು ಇವರು ಇದ್ದ ಸಮಯಕ್ಕೂ ಕೇವಲ ಒಂದು ಅಥವಾ ಎರಡು ತಾಸು ಅಷ್ಟೇ ಫರಕ್ ಆಯಿತು. ಅಲ್ಲಿವರೆಗೂ ಅದೇ ಸ್ಥಳದಲ್ಲಿದ್ದರು. ಸರ್ಗೆ ಅವರ ಹಿರಿಯ ಪೂಜ್ಯರಾದ ಅವರ ತಂದೆಯರ ಆಶೀರ್ವಾದ ಮತ್ತು ನಮ್ಮೆಲ್ಲ ಜೂನಿಯರ್ ಅವರ ಪ್ರೀತಿ, ಹಿರಿಯರ ಆಶೀರ್ವಾದದಿಂದ ಅವರೆಲ್ಲ ಫ್ಯಾಮ್ಲಿ ಆ ಸ್ಥಳ ಆ ಸಮಯವನ್ನು ಆ ಬಿಟ್ಟು ಅವ್ರು ಬೇರೆ ಕಡೆ ಹೋಗಿದ್ದಕ್ಕೆ ಎಲ್ಲರ ಆಶೀರ್ವಾದ ಪ್ರೀತಿ ಅವರಿಗೆ ರಕ್ಷಣೆ ಮಾಡಿದೆ. ಅವರಿಗೆ ಒಂದು ನೆರಳಾಗಿದ್ದರಿಂದ ಅವರು ಆ ಸ ಆ ಸ್ಥಳವನ್ನು ಬಿಟ್ಟು ಬೇರೆ ಕಡೆ ಹೋಗಿಬಿಟ್ಟಿದ್ರು. ಆ ಹೋಗಿದ್ದರಿಂದ ಅವರು ಆ ಘಟನೆಯಿಂದ ತಪ್ಪಿಸಿಕೊಂಡು ಬಂದಿದ್ದಾರೆ ಮತ್ತು ಆ ಆ ಸಮಯವನ್ನು ಗೆದ್ದು ಬಂದಿದ್ದಾರೆ. ಆ ಸಮಯವನ್ನು ತಪ್ಪಿಸಲು ಮೂಲ ಕಾರಣ ಅಂದ್ರೆ ಸರ್ ತಂದೆಯವರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ನಮ್ಮೆಲ್ಲರ ಜೂನಿಯರ್ಗಳ ಪ್ರೀತಿ ಕಾಳಜಿ ಅವರ ಮೇಲೆ ಅತಿ ಹೆಚ್ಚಿದ್ದರಿಂದ ಆ ಘಟನೆಯನ್ನು ತಪ್ಪಿ ತಪ್ಪಿ ಹೋಗಿದೆ. ಕಾರಣ ಸರ್ ಅವರಿಗೆ ಮತ್ತು ಸರ್ ಫ್ಯಾಮ್ಲಿ ಎಲ್ಲರಿಗೂ ನಾನು ಇನ್ನೊಮ್ಮೆ ಅವರು ಮತ್ತೊಮ್ಮೆ ಎಲ್ಲರೂ ಇಲ್ಲಿ ಬಿಜಾಪುರದಾಗ ಎಲ್ಲರೂ ಹೇಳತ್ತಾರ, ಸರ್ ಫ್ಯಾಮ್ಲಿ ಎಲ್ಲರೂ ಇನ್ನೊಮ್ಮೆ ಹುಟ್ಟಿ ಬಂದಾರ ಅಂತೇಳಿ, ಮರುಜನ್ಮ ಆಗಿದೆ ಅಂತೇಳಿ. ಯಾಕಪ್ಪ ಆ ಸ್ಥಳದಾಗ ಇದ್ದರಪ್ಪ, ಯಾರೇ ಇದ್ರೂ ಆ ಸ್ಥಳದಾಗ ಒಂದು ಬೇರೆ ಘಟನೆನೇ ಆಗ್ತಿತ್ತು. ಆ ಘಟನೆ ತಪ್ಪಿಸ್ಕೊಂಡು ಬಂದು ನಮ್ಮ ಕರ್ನಾಟಕದ ನಮ್ಮ ಕಂದ ಆಗಿರುವ ನಮ್ಮ ಬೃಂಗಿಮಠ ಸರ್ ಅವರು ಕರ್ನಾಟಕದ ಕಂದ ಗೆದ್ದು ಬಂದ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಅದಕ್ಕೆ ಇಡೀ ನಮ್ಮ ಕರ್ನಾಟಕದ ಜನತೆ ವತಿಯಿಂದ, ನಮ್ಮ ವಿಜಾಪುರ ಜನತೆ ವತಿಯಿಂದ, ಗುಲ್ಬರ್ಗ ಜನತೆ ವತಿಯಿಂದ ಮತ್ತು ಎಲ್ಲ ವಕೀಲರು ಸಮುದಾಯದಿಂದ, ನಮ್ಮ ಜೂನಿಯರ್ ಸರ್ ಜೂನಿಯರ್ ನಾವೆಲ್ಲರೂ ಜೂನಿಯರ್ ಬಳಗದವರಿಂದ ಮತ್ತು ಎಲ್ಲ ಹಿರಿಯರದಿಂದ ಎಲ್ಲರೂ ಸರ್ಗೆ ಮತ್ತು ಸರ್ ಫ್ಯಾಮ್ಲಿಯವರಿಗೆ ನಾವು ಅಭಿನಂದನೆ ಶುಭಾಶಯವನ್ನು ಕೋರ್ತಾ ಇದ್ದೇವೆ. ಪುಲ್ವಾಮಾದಿಂದ ಒಂದು ಹೊಸ ಜನ್ಮವನ್ನು, ಹೊಸ ಒಂದು ಜೀವನವನ್ನು ಬೆಳೆಸಲು ಸರ್ ಒಂದು ಹೊಸ ಒಂದು ಇನ್ನೊಮ್ಮೆ ಇನ್ನೊಮ್ಮೆ ಒಂದು ಜನ್ಮ ಸಿಕ್ಕಿದೆ, ಜೀವನ ಸಿಕ್ಕಿದೆ.
ಪಹಲ್ಗಾಮ್.
ಅವರು ಸರ್ ಇನ್ನೂ ಇನ್ನೂ ಸ್ವಲ್ಪ ಏನು ಅವ್ರು ಇನ್ನೂ ಸಮಾಜ ಸೇವೆ ಮಾಡೋದು ಭಾಳ ಸರ್ದು ಸರ್ದು ಸಮಾಜ ಸೇವಕರು ಅದಾರ. ಎಷ್ಟೋ ಜನರಿಗೆ ಅವರು ಸರ್ ವತಿಯಿಂದ ಭಾಳ ಜನರಿಗೆ ಅನುಕೂಲ ಆಗ್ಯದ, ಪ್ರಯೋಜನ ಆಗ್ಯದ. ಹೀಗಾಗಿ ಸರ್ ಇಲ್ಲಿ ಸರ್ ಉಳಿಯಲು ಮತ್ತು ಸರ್ ಆ ಘಟನೆ ತಪ್ಪಿಸ್ಕೊಳ್ಳೋಕೆ ಇದೇ ಇಂಪಾರ್ಟೆಂಟ್. ಸರ್ ಕೈಯಿಂದ ಭಾಳ ಜನರಿಗೆ ಮಾರ್ಗದರ್ಶನ ಆಗೋದದ. ನಾವು ಈಗ ಬೆಳಿಬೇಕಾದ್ರೆ ಸರ್ ಮಾರ್ಗದರ್ಶನ ಕಾರಣ. ಹೀಗಾಗಿ ಸರ್ ಮಾರ್ಗದರ್ಶನ ನಾವು ಒಂದು ವಕೀಲ ವೃತ್ತಿಯಲ್ಲಿ ಹೆಚ್ಚಿಗೆ ಬೆಳೀತಾ ಇದ್ದೇವೆ. ಇವರು ಇವರು ಸರ್ ಮಾರ್ಗದರ್ಶನ ಇನ್ನೂ ಹೆಚ್ಚಿಗೆ ಜನರು ಬೆಳೆಯಲಿ ಮತ್ತು ಸರ್ ಎಲ್ಲರಿಗೂ ಉಪಯೋಗ, ಎಲ್ಲ ಸಮಾಜದ ಜನರಿಗೆ ಎಲ್ಲರೂ ಇವರಿಗೆ ಇವರಿಂದ ಹೆಚ್ಚಿನ ಜನರಿಗೆ ಉಪಯೋಗ ಆಗಲಿ ಅಂತೇಳಿ ಸರ್ಗೆ ಇನ್ನೂ ಅವರ ಆಯುಷ್ಯ ಮತ್ತು ಆರೋಗ್ಯ ಹೆಚ್ಚು ಹೆಚ್ಚಿಗೆ ಮಾಡಲೆಂದು ಎಲ್ಲರ ಪರವಾಗಿ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಧನ್ಯವಾದಗಳು. ನಿಮ್ಮ ಪ್ರೀತಿಗೆ, ವಿಶ್ವಾಸಕ್ಕೆ ಧನ್ಯವಾದ.